ಇಬ್ಬರು ಗಂಡ ಹೆಂಡತಿ ವಿಷಯದಲ್ಲಿ ನೀನು ಭಾಗವಹಿಸ್ಕೊಡ್ದು, ನಾನು ಬರಲ್ಲ ಅಂತ ಆಗಲ್ಲ.
ನಾ ಕೈಯಾರೆ ಮಾಡಿದ್ದೇನೆ, ಶುಂಠಿ ಹಾಕಿ ಮಾಡಿದ್ದೇನೆ.
ಯಾವ ನೀವು ಕೈಯಾರೆ ಮಾಡಿದ್ರು ನಾನು ಕುಡಿಯೋದಿಲ್ಲ, ಯಾವ ಶುಂಠಿ ಹಾಕಿ ಮಾಡಿದ್ರು ನಾನು ಕುಡಿಯೋದಿಲ್ಲ.
ಯಾಕೆ?
ಅಲ್ಲ ರೀ, ನಿಮ್ಮ ಮನೆಯಲ್ಲಿ ಸಾಲ ಆಗಿದೆ ಅಂತ ಹೇಳಿ ನನ್ನ ಮೈ ಮೇಲಿರೋ ಒಡವೆಗಳನ್ನೆಲ್ಲ ಅಡ ಇಟ್ಟು ಹಣ ತೆಗೆದುಕೊಂಡು ಬಂದ್ರಿ. ಮೊನ್ನೆ ನಿಮ್ಮ ತಂದೆಯವ್ರು ತೀರ್ಕೊಂಡಾಗ ಅವ್ರ ಅಂತ್ಯ ಸಂಸ್ಕಾರಕ್ಕೂ ನಿಮ್ಮ ಹತ್ರ ದುಡ್ಡಿದ್ದಿದ್ದಿಲ್ಲ. ಆಗ ನನಗೆ ನಮ್ಮ ಚಿಕ್ಕಪ್ಪ ಪ್ರೀತಿಯಿಂದ ಮುತ್ತಿನ ಓಲೆಗಳನ್ನ ಮಾಡಿಸ್ಕೊಟ್ರೆ ಆದ್ರೂ ಅಡ ಇಟ್ಟು ಹಣ ತೆಗೆದುಕೊಂಡು ಬಂದ್ರಿ.
ಏ ಹುಚ್ಚಿ, ಮನೆ ಆಪತ್ತಿಗಂತ ಯಾವ ಆಭರಣ ಮಾರಿಲ್ಲ, ಅದು ತಂದೆ ಮಾಡಿದ ಶತಕೃತ್ಯ.
ಓ, ನಿಮಗೇನು ಸಂಬಂಧ ಇಲ್ಲ.
ಈ ತಿಂಗಳ ಸಂಬಳ ಬರಲಿ, ಬಿಡಿಸ್ಕೊಡ್ತೀನಿ ಆಯ್ತಲ್ಲ?
ನಿಮ್ಮ ಯಾವ ಮಾತು ನಾನು ನಂಬೋದಿಲ್ಲ. ಈ ತಿಂಗಳಲ್ಲಿ ನನ್ನ ಓಲೆಗಳನ್ನ ನಾನು ಬಿಡಿಸ್ಕೊಡ್ಬೇಕು ಅಂದ್ರೆ ಕೊಡ್ಬೇಕು, ಬಿಡಿಸ್ಬೇಕು ಅಷ್ಟೇ.
ಬಿಡಿಸ್ತೀನಿ ಅಂದ್ರೆ ಮುಗಿದು ಆಯ್ತಲ್ಲ.
ಅಲ್ಲ ಮಾಸ್ತರ್ಸು, ಈ ರೀತಿ ಹಠ ಮಾಡಿದ್ರೆ ಹಾಗೆ ಇನ್ನೊಂದ್ ಸ್ವಲ್ಪ ದಿನ ಅವಕಾಶ ಕೊಡು, ಆ ಒಳಗಾಗಿ ಬಿಡಿಸ್ಕೊಡ್ತಾನೆ.
ಹಾ, ಇದುವರೆಗೂ ನೋಡಿದ್ದಾಯ್ತಲ್ಲ ಅತ್ತೆ, ಈಗ ಪದ್ಯ ರಚಿಸಿ ಹಾಡೋದೊಂದೇ ಬಾಕಿ ಉಳಿದಿದೆ. ರೇ, ನನ್ನ ನನ್ನ ಓಲೆಗಳ ಬಿಡಿಸ್ಕೊಡ್ಬೇಕು ಅಂದ್ರೆ ಕೊಡ್ಬೇಕು.
ಅಲ್ಲಮ್ಮ, ಮೇಲಿನ ಮೇಲೆ ಖರ್ಚು ಮಾಡಿ ಕೈ ಸುಟ್ಟುಕೊಂಡ ಗಂಡನಿಗೆ ಮುತ್ತಿನ ಓಲೆಗಳನ್ನು ತಂದು ಕೊಡು ಅಂತ ಕೇಳಿದ್ರೆ ಅವನು ಎಲ್ಲಿಂದ ತಂದು ಕೊಡ್ಬೇಕು? ಇನ್ನೊಂದ್ ಎರಡು ತಿಂಗಳ ಅವಕಾಶ ಕೊಡು, ಆ ಒಳಗಾಗಿ ಬಿಡಿಸ್ಕೊಡ್ತಾನೆ.
ಇದನ್ನೆಲ್ಲ ಕೇಳೋದಕ್ಕೆ ಯಾರು ನೀನು?
ನಾನಾರು ಎಂತ ಮಾತನಾಡಿದ ಮಾಸರ್ಸು?
ಇರುವ ಮಾತನ್ನ ಹೇಳಿದ್ದೀನಿ ಅತ್ತೆ. ಹಾವಿನಂತೆ ಹುಟ್ಟಿಸ್ಕೊಂಡು ಮಾತನಾಡ್ಲಿಕ್ಕೆ ನನಗೇನು ಎರಡು ನಾಲ್ಗೆ ಇಲ್ಲ. ನನಗೆ ಬೇಕಾಗಿದ್ದನ್ನ ನನ್ನ ಗಂಡನಿಗೆ ತಂದು ಕೊಡು ಅಂತ ಹೇಳುವ ಹಕ್ಕು ನನಗಿದೆ. ಅದನ್ನ ಕೇಳೋದಕ್ಕೆ ನೀನ್ ಯಾರು ಅಂದೆ.
ನಾನಾರು ನಿನ್ನ ಗಂಡನಿಗೆ ರಕ್ತ ಬಸಿದು ಜನ್ಮ ಕೊಟ್ಟ ಮಾತೆಯಮ್ಮ ನಾನು. ನಿನ್ನ ಗಂಡನಿಗೆ ಬೇಡಿ ಪಡೆಯುವ ಹಕ್ಕು ನಿನಗಿದ್ರೆ ಅದರ ಬೇಡ ಅಂತ ಬಡದು ಬುದ್ಧಿ ಹೇಳುವ ಅಧಿಕಾರ ಹಡೆದವಳಾದ ನನಗೂ ಇದೆ. ಒಟ್ಟಾರೆ ನಿನ್ನ ತಂದೆ ತಾಯಿಗಳಂತೆ ನೀನು ಗುಣವತಿ ಅಲ್ಲಮ್ಮ, ನಿನ್ನ ತಮ್ಮ ಹೇಳದಂತೆ ನೀನು ಮುಂಗಪ್ಪು ಇರುವುದೇ ನಿಜ. ನಿನಗೆ ತಿದ್ದಿ ಬುದ್ಧಿ ಹೇಳುವ ಕಾಲ ಉರುಳಿ ಹೋಗಿದೆ. ಒಟ್ಟಾರೆ ನನ್ನ ಮಗನ ದೈವ ಕೆಟ್ಟದ್ದು ತೀರ್ತು.
ನಿಮ್ಮ ಮಗನ ದೈವ ಕೆಟ್ಟಿಲ್ಲ, ನನ್ನ ದೈವವೇ ಕೆಟ್ಟು ಹೋಗಿದೆ. ನಮ್ಮ ಮನೆ ಅನ್ನ ತಿಂದು ಕಂಡವರ ಮನೆಯಲ್ಲಿ ಹೀನಾಮಾನವಾಗಿ ಬಯಸ್ಕೊಳ್ತಾ ಇದ್ದೀನಿ.
ಏ ಏನ್ ಮಾತಾಡ್ತಿ? ಇದು ನಿನ್ನ ಮನೆ ತಾನೇ?
ಇದು ನನ್ನ ಮನೆ ಆಗಿದ್ರೆ ನಾನು ಯಾಕ್ರಿ ನಿಮ್ಮ ತಾಯಿ ಕಡೆಯಿಂದ ಈ ರೀತಿ ಬಾಯಿಗೆ ಬಂದ ಹಾಗೆ ಬಯಸ್ಕೊಳ್ಬೇಕಾಗಿತ್ತು? ನೋಡಿ, ಯಾವಾಗ ಇವ್ರು ಇಷ್ಟೆಲ್ಲ ಮಾತಾಡ್ತಾರೆ ಅಂದ್ಮೇಲೆ ಈ ಮನೇಲಿ ಅವ್ರು ಇರ್ಬೇಕು, ಇಲ್ಲ ನಾನಿರ್ಬೇಕು.
ಅಂದ್ರೆ ಮಾಸರ್ಸು, ಮನೆ ಎರಡಾಗಬೇಕಂತ ಹೇಳ್ತಾ ಇದ್ದೀಯ ಮಹೇಶ? ನಾನಿನ್ನೂ ಸತ್ತಿಲ್ಲವಪ್ಪ, ಸತ್ತಿಲ್ಲ.
ನೀವು ಸತ್ರೆಷ್ಟು ಬದುಕಿದ್ರೆಷ್ಟು, ಅದರಿಂದ ನಮಗೇನಾಗ್ಬೇಕಾಗಿದೆ?
ನನ್ನಿಂದ ನಿನಗೇನು ಆಗ್ಬೇಕಾಗಿಲ್ಲಮ್ಮ, ಆದ್ರೆ ಹಿರಿ ಮಗನ ಕೈಯಿಂದ ಆಗಬೇಕಲ್ಲ ಈ ಮುದಿ ದೇಹಕ್ಕೆ ಕೊನೆಯ ಸಂಸ್ಕಾರ.
ಹಿರಿಯ ಮಗ ಇಲ್ಲದಿದ್ರೆ ಏನಾಯ್ತು? ಇದ್ದಾನಲ್ಲ ನಿಮ್ಮ ಕಿರಿಯ ಕುಲಪುತ್ರ, ಅವನು ನಿಮ್ಮ ದೇಹಕ್ಕಿಷ್ಟು ಮಣ್ಣು ಹಾಕೋದಿಲ್ವೇನೋ?
ಮಹೇಶ, ಏನಾಯ್ತು?
ಮಹೇಶ ಮಹೇಶ ಅಂತ ಕೂಗ್ತಾ ಇರ್ತೀರಲ್ಲ, ನೀವೇನಾದ್ರೂ ಕೊಟ್ಟಿದ್ರೇನು ಹಣನ? ಎಷ್ಟೋ ಹಣ ನಿಮಗಿಟ್ಟು ನಿಮ್ಮ ಮಗನ ಯಾವತ್ತೋ ಕೊಂಡ್ಕೊಂಡಿದ್ದೀನಿ.
ಏನಮ್ಮ ನಿನ್ನ ಹಣೆಯಲ್ಲಿ ರಕ್ತ? ಏನಾಯ್ತಮ್ಮ ನಿನಗೆ?
ಅಣ್ಣ, ಅತ್ತಿಗೆ ಅಮ್ಮನನ್ನು ಬಲವಾಗಿ ನೂಕಿರಬಹುದು.
ಹೌದೇನಮ್ಮ?
ಇಲ್ಲಪ್ಪ, ಅವಳು ನೂಕಲಿಲ್ಲ, ದೈವ ದೈವ ನೂಕಿ ಆಳವಾದ ಕಂದಕದಲ್ಲಿ ಕೆಡವಿದೆಯಪ್ಪ, ಕೆಡವಿದೆ.
ಹಣೆಯಿಂದ ಹರಿದು ಬರುವ ರಕ್ತಸ್ರಾವ ನಿಲ್ಲಿಸಲು ಅರಿಶಿಣ ಕುಂಕುಮ ತಂದು ಹಸ್ತೀನಿ ತಾಳಮ್ಮ.
ಮಾಂತೇಶ, ಅರಿಶಿನ ಕುಂಕುಮ ನನ್ನ ಹಣೆಗೆ ಕಂದ, ಅರಿಶಿನ ಕುಂಕುಮ ಹಚ್ಚಿಕೊಳ್ಳೋ ಸೌಭಾಗ್ಯವನ್ನು ಕಳೆದುಕೊಂಡು ಇಂದಿಗೆ ಹದಿನೈದು ದಿನ ಕಳೆದವು. ಆ ಮಂಗಲ ಪ್ರದ ವಸ್ತುಗಳನ್ನು ಕೈಯಿಂದ ಮುಟ್ಟುವ ಅಧಿಕಾರ ನನಗೆ ಉಳಿದಿಲ್ಲವಪ್ಪ, ಉಳಿದಿಲ್ಲ.
ಅತ್ತಿಗೆ, ಅತ್ತಿಗೆ, ನನ್ನ ತಾಯಿಯ ಮೇಲೆ ಕೈ ಮಾಡಲು ನೀನು ಎಷ್ಟರದವಳು?
ಅದನ್ನ ಕೇಳೋದಕ್ಕೆ ನೀನ್ ಯಾರು?
ನಾನು ಯಾರ? ಯಾರು ನಿನ್ನ ಕೈ ಹಿಡಿದು ಈ ಮನೆಗೆ ಕರೆ ತಂದರು ಅವರ ಬೆನ್ನ ಹಿಂದೆ ಹುಟ್ಟಿ ಬಂದ ತಮ್ಮ, ಅರ್ಥ ಅರ್ಥ ಈ ಮನೆಯ ಕಿರಿಯ ಯಜಮಾನ.
ಅದರಿಂದ ನನಗೇನಾಗ್ಬೇಕಾಗಿದೆ?
ಅತ್ತಿಗೆ, ನಿಮ್ಮ ಉದ್ದಟತನ ಅತಿ ಆಗ್ತಾ ಇದೆ. ನಮ್ಮನೆ ಬಿಟ್ಟು ಹೊರಟು ಹೋಗಿ.
ಏಯ್, ಬಾಯ್ ಅಂದ ತಕ್ಷಣ ಬರೋದಕ್ಕೆ, ಹೋಗಂದ ತಕ್ಷಣ ಹೋಗೋದಕ್ಕೆ ನಾನೇನು ನಿಮ್ಮ ಅಣ್ಣನ ಬೆನ್ನ ಹತ್ತಿ ಓಡಿ ಬಂದವಳಲ್ಲ. ಸಾಕಷ್ಟು ಹಣ ನಿಮಗಿಟ್ಟು ನಿಮ್ಮ ಮೇಲೆ ಹಕ್ಕು ಸ್ಥಾಪಿಸಲು ಬಂದಿದ್ದೇನೆ.
ರಾಕ್ಷಸಿ, ಬಾಯಿ ಬಂದ ಹಾಗೆ ಮಾತಾಡುವೆಯೋ ನೀನು?
ಬೇಡಪ್ಪ, ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ, ಅವಳ ಮೇಲೆ ಕೈ ಮಾಡಬಾರ್ದಪ್ಪ, ಮಾಡಬಾರ್ದು.
ಅತ್ತಿಗೆ ಆದ್ರೆ ಏನಾಯ್ತಮ್ಮ? ಅತ್ತಿಗೆ ಆದ್ರೆ ಏನಾಯ್ತು? ಹೆತ್ತಮ್ಮನ ಹಣೆಯಿಂದ ರಕ್ತ ಹರಿಸಿದ್ರು ನಾವು ಸುಮ್ಮನೆ ಇರಬೇಕೆ?
ಹರಿಯಲೇ ಬೇಕಾದ ರಕ್ತ ಹರಿದಿದೆಯಪ್ಪ, ಇಂತ ಹರಿಸಿದ್ರು. ಈಗ ನಿನ್ನ ಅತ್ತಿಗೆ ತವರ ಮನೆಯಿಂದ ಬಂಗಾರ ತಂದಿದ್ದು ತಿಂದಿರೆಂದು ಹೊಡೆದು ಬಡಿದು ಇದೇ ಹಣೆಯಲ್ಲಿ ರಕ್ತ ಹರಿಸಿದ್ಲು. ಇವರಿಬ್ಬರ ಕೈಯಲ್ಲಿ ಹರಿದಿದ್ದು ನನ್ನ ಒಪ್ಪಳಿದೆ ರಕ್ತ. ಅಂದಿನದು ತುಂಬ ತಾರುಣ್ಯದ ಬಿಸಿ ರಕ್ತ, ಇಂದಿನದು ಕಷ್ಟ ನೋವುಗಳನ್ನು ಸಹಿಸಿ ಮುದಿ ದೇಹದ ಕಪ್ಪಾದ ರಕ್ತವಪ್ಪ, ಕಪ್ಪಾದ ರಕ್ತ.
ಅಮ್ಮ, ಈ ಕಷ್ಟ ಪರಂಪರೆಗಳಿಂದ ಎಂದಮ್ಮ ನಮಗೆ ಮುಕ್ತಿ?
ಆ ವಿಜಯ ಮಾತೇಶ ಕಣ್ಣು ಬಿಟ್ಟು ನೋಡ್ದಾಗಿಂದಪ್ಪ.
ಏನು ಮಾತ್ರ ಕಣ್ಣು ಬಿಡೋದು?
ಆ ವಿಜಯ ಮಾಂತೇಶ ಕಣ್ಣು ಬಿಡ್ಬೇಕಂತೆ, ಇವರ ಜೀವನ ಉದ್ಧಾರವಾಗತ್ತಂತೆ.
ಅಣ್ಣ, ಅತ್ತಿಗೆ ಉದ್ದಟತನ ಅತಿ ಆಗ್ತಾ ಇದೆ.
ನೋಡ್ರಿ, ಮನೆ ನಡೆಸೋದಕ್ಕೆ ಕಾಸು ಕೊಡ್ತಾ ಇರುವ ಈ ನಿಮ್ಮ ತಮ್ಮ ನಿಮ್ಮ ಹೆಂಡತಿಗೆ ಬುದ್ಧಿ ಮಾತು ಹೇಳ್ತಿದ್ದಾನೆ.
ಮಹಾಂತೇಶ, ಇನ್ನು ಮೇಲೆ ನನ್ನ ಹೆಂಡತಿಗೆ ಬುದ್ಧಿ ಹೇಳುವ ಹಕ್ಕು ನಿನಗಿಲ್ಲ. ಹಾ, ಅವಳು ಹೇಳ್ದ ಕೇಳ್ಕೊಂಡಿರ್ಬೇಕು, ಹಾಕಿದ್ದನ್ನು ತಿನ್ಬೇಕಷ್ಟೇ.
ಅಲ್ಲಪ್ಪ, ಅವನ ಪರೀಕ್ಷೆ ಮುಗಿದಿ ಅವನ ದುಡಿಮೆ ಹಾದಿ ಆದ್ರೂ ಯಾವುದು?
ಹಾ? ಏನು ಮಾತಾಡ್ತೀಯಮ್ಮ ನೀನು? ಶಾಲೆ ಕಲ್ತವ್ರಷ್ಟೇ ದುಡಿತಾ ಇದ್ದಾರೆ, ಪೇಮೆಂಟ್ ಬರ್ತಾ ಇದೆ. ಹೋಟೆಲ್ದಲ್ಲಿ ಕಪ್ಪು ಬಸಿ ತೊಳಿಬೇಕಮ್ಮ, ಪೇಮೆಂಟ್ ಕೊಟ್ಟೆ ಕೊಡ್ತಾರ. ಕೊನೆಯದಾಗಿ ಹೇಳ್ತಾ ಇದ್ದೇನೆ, ಇನ್ನು ಮೇಲೆ ಇವನ ಶಿಕ್ಷಣಕ್ಕೆ ಹಣ ಸಹಾಯ ಮಾಡೋದು ನನ್ನಿಂದಿಲ್ಲ, ಅನ್ನ ಹಾಕಕ್ಕೂ ಸಾಧ್ಯ ಇಲ್ಲ. ಏ ಸರಸ್ವತಿ, ನಾಳಿಂದ ಇವನಿಗೆ ಊಟ ಕಟ್.
ಅಯ್ಯೋ, ನಾಳಿಂದ ಯಾಕ್ರಿ? ಇವತ್ತಿಂದ ಅವನಿಗೆ ಊಟ ಕಟ್ ಕಟ್ ಕಟ್.
ಅಂದ್ರೇನಪ್ಪ ಮಹೇಶ, ಈ ನಿನ್ನ ತಮ್ಮ ನೀನೇ ಭಾರವಾದೇನು?
ಭಾರವಾಗಿಲ್ಲ ಮಮ್ಮ, ಕಲಿತವನೆಂದು ಕೊಬ್ಬಿದ್ದಾನೆ, ಬಿಟ್ಟಿ ಕೂಳು ತಿಂದು ಉಬ್ಬಿದ್ದಾನೆ. ದುಡಿತತನದಿಂದ ಆದ್ರೆ ಈ ಕಾಯ ಸ್ವಲ್ಪ ಕರಗ್ಲಿ ಅಂತ. ರೀ, ಮನಸ್ಸಿಗೆ ಬಹಳ ಬೇಜಾರಾಗ್ತಾ ಇದೆ. ಫಿಲಮ್ಗೆ ಹೋಗಿ ಬರೋಣವಾ?
ಯಾವುದದು?
ದಾರಿ ತಪ್ಪಿದ ಮಗ.
ಅದು ಬೇಡ, ಚಿಕ್ಕಲ್ಗುಂಡಿಗೆ ಹೋಗೋಣ.
ಬೇಡ. ಯಾಕೆ?
ಅದೇನೋ ಸಿದ್ದರಾಮೇಶ್ವರ ನಾಟಕ ಸಂಘ ಸೋಲಾಪುರ ಕಂಬರಿ ನಾಟಕ ಬಂದಂತ, ಸೊಕ್ಕಿನ ಸೊಸೆ.
ಯಾವುದು? ಆ ಹೌದೌದೌದು, ಇವ್ರು ಎಲ್ಲರಿಗೂ ಸೊಕ್ಕು ಬಂದೈತಿ, ನಡೀರಿ.
ಬಾ ನೋಡೋಣ.
ನೋಡಿದೆ ನೋಡಿದೆ ನಮ್ಮ ಅಣ್ಣ ಆಡಿದ ಮಾತನ್ನ. ದುಡಿಮೆ ಇಲ್ಲದೆ ನನಗೆ ಈ ಮನೆಯಲ್ಲಿ ಊಟ ಇಲ್ಲ ಅಂತೆ.
ಹೋಗ್ಲಿ ಬಿಡಪ್ಪ, ಏನೋ ತಿಳಿಲಾರ್ದೆ ಮಾತನಾಡ್ತಾನೆ. ಅವನ ಮಾತನ್ನ ಮನಸ್ಸಿಗೆ ಹಚ್ಕೋಬೇಡ. ಎಲ್ಲದಕ್ಕೂ ಆ ದೇವರಿದ್ದಾನೆ, ಯಾವ್ದಾರ ದಾರಿ ತೋರಿಸಿ ತೋರಿಸುತ್ತಾನೆ.
ಅಮ್ಮ, ನಾನು ಕಲಿಯೋದನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ತೀನಮ್ಮ. ಹೌದಮ್ಮ, ಯಾವುದಾದ್ರೂ ಒಂದು ಕೆಲಸ ಹುಡ್ಕೊಂಡು ಬರ್ತೀನಮ್ಮ.
ಮಾಂತೇಶ,
ಕೆಲಸ ಸಿಗೋವರೆಗೂ ನಾನು ಈ ಮನೆಗೆ ಬರೋದಿಲ್ಲ.
ಎಲ್ಲಿ ಹೋಗ್ತೀಯಪ್ಪ?
ಕೆಲಸ ಹುಡ್ಕೊಂಡೆ ನಾನು ಈ ಮನೆಗೆ ಬರ್ತೀನಿ.
ಏನ್ ಮಾಡ್ತೀಯ?